ದರ್ಶನ್ ಅಮಾನತ್ತಿಗೆ ಆಗ್ರಹ. ಕನ್ನಡ ಚಿತ್ರರಂಗದಿಂದ ನಟ ದರ್ಶನ್ ಅವರನ್ನು ಅಮಾನತ್ತು ಮಾಡಿ ಕೊಲೆಯಾ ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಕೊಡಿಸುವಂತೆ ಆಗ್ರಹಿಸಿ ಸರ್ವ ಸಂಘಟನೆಗಳ ಒಕ್ಕೂಟದ ಸದಸ್ಯರು ವಾಣಿಜ್ಯ ಮಂಡಳಿ ಎದುರು ಪ್ರತಿಭಟನೆ ನಡೆಸಿದರು.
ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ದರ್ಶನ್ ಅನ್ನು
ಅಮಾನತು ಮಾಡಿ, ಅಮಾನತು ಮಾಡಿ.
ಫಿಲಂ ಚೇಂಬರ್ ಇಂದ ದರ್ಶನ್ ಅನ್ನು
ಅಮಾನತು ಮಾಡಿ, ಅಮಾನತು ಮಾಡಿ.
ಚಲನಚಿತ್ರದಿಂದ ದರ್ಶನ್ ಅನ್ನು
ಅಮಾನತು ಮಾಡಿ, ಅಮಾನತು ಮಾಡಿ.
ಕಿಡಿಗೇಡಿ ದರ್ಶನ್ ಅನ್ನು
ಅಮಾನತು ಮಾಡಿ, ಅಮಾನತು ಮಾಡಿ.
ಕೊಲೆ ಆರೋಪಿ ದರ್ಶನ್ ಅನ್ನು
ಅಮಾನತು ಮಾಡಿ, ಅಮಾನತು ಮಾಡಿ.
ಚಲನಚಿತ್ರದಿಂದ ದರ್ಶನ್ ಅನ್ನು
ಅಮಾನತು ಮಾಡಿ, ಅಮಾನತು ಮಾಡಿ.
ಚಲನಚಿತ್ರದಿಂದ ದರ್ಶನ್ ಅನ್ನು
ಅಮಾನತು ಮಾಡಿ, ಅಮಾನತು ಮಾಡಿ.
ಬಡ ಬಡ ಕುಟುಂಬ ರೇಣುಕಾ ಸ್ವಾಮಿಗೆ ಪರಿಹಾರ. ಬಡ ಕುಟುಂಬ ರೇಣುಕಾ ಸ್ವಾಮಿ ಅವರಿಗೆ
ಪರಿಹಾರ ದೊರಕಲಿ, ಪರಿಹಾರ ದೊರಕಲಿ.
ಬಡ ಕುಟುಂಬ ರೇಣುಕಾ ಸ್ವಾಮಿ ಅವರಿಗೆ
ಪರಿಹಾರ ದೊರಕಲಿ, ಪರಿಹಾರ ದೊರಕಲಿ.
ಬಡ ಕುಟುಂಬ ರೇಣುಕಾ ಸ್ವಾಮಿ ಅವರಿಗೆ
ಪರಿಹಾರ ದೊರಕಲಿ, ಪರಿಹಾರ ದೊರಕಲಿ.
ಅಮಾನತ್ತು ಮಾಡಿ, ಅಮಾನತ್ತು ಮಾಡಿ.
ದರ್ಶನನ್ನು ಅಮಾನತು ಮಾಡಿ.
ಅಮಾನತ್ತು ಮಾಡಿ, ಅಮಾನತ್ತು ಮಾಡಿ.
ಕಿಡಿಗೇಡಿ ದರ್ಶನನ್ನು ಅಮಾನತು ಮಾಡಿ.
ವಾಣಿಜ್ಯ ಮಂಡಳಿ ಅಧ್ಯಕ್ಷರಿಗೆ ಧಿಕ್ಕಾರ.
ಜೈ.
ಮಾಡಿಲ್ಲ ಅವರಿನ್ನ ಕ್ರಮನೇ ಜರುಗಿಸಿ. ಹಾ. ಆಮೇಲೆ ಕುಟುಂಬ ಜೀವ ಉಳಿಯೋದು. ಆದ್ರೂ ಇಲ್ಲಿವರೆಗೂ ತಾವೆಲ್ಲರೂ ಆ ದರ್ಶನ್ ಪರವಾಗಿ ನಿಂತಿದ್ದೀರಿ. ಆದ್ರೆ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ದರ್ಶನ್ ಚಲನಚಿತ್ರಗಳು ಬಿಡುಗಡೆ ಆಗಬಾರ್ದು. ಆಮೇಲೆ ಅವ್ರಿಗೆ ಈ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ಅಮಾನತ್ ಮಾಡುವ ಕೆಲಸ ಆಗ್ಬೇಕು. ಯಾಕಂದ್ರೆ ಒಂದು ಕೊಲೆ ಆರೋಪಿ, ನಿಮ್ಮಲ್ಲಿ ಶಿಸ್ತಿಲ್ವಾ? ವಾಣಿಜ್ಯ ಮಂಡಳಿ ಏನ್ ತೀರ್ಮಾನ ತಗೊಂತಾ ಇದೆ? ನೀವೇನ್ ಕೆಲಸ ಮಾಡ್ತಾ ಇದ್ದೀರಿ? ಯಾಕೆ ಶಿಸ್ತನ್ನ ಅಳವಡಿಸಿದ್ರೆ ಬೇರೆಯವರು ಕಲಿತಾರೆ. ಸಾಕಷ್ಟು ಜನ ಆ ಫಿಲಮ್ನ ಹೀರೋಗಳಾಗ್ಬೇಕು ಅಂತ ಹೇಳಿ ಸಾಕಷ್ಟು ಜನ ಕಾಯ್ತಾ ಇದ್ದಾರೆ. ಅವ್ರನ್ನ ಬೆಳೆಸುವಂತ ಕೆಲಸ ಮಾಡಿ ವಾಣಿಜ್ಯ ಮಂಡಳಿಯಿಂದ. ಬಿಡಿ ಇವ್ರದ್ದು. ಯಾಕಂದ್ರೆ ಇವ್ರು ಪದೇ ಪದೇ ಇದೇ ರೀತಿ ವರ್ತನೆ. ಈ ವರ್ತನೆನ ನಾವು ನೋಡಕ್ಕಾಗಲ್ಲ, ಸಾಕಾಗಿದೆ. ವಾಣಿಜ್ಯ ಮಂಡಳಿ ತಾವೇನ್ ಹೇಳ್ತೀರಿ? ತೀರ್ಮಾನ ತಗೊಂತೀರಾ ಇಲ್ವಾ?
ಈಗ ಪತ್ರ ಕೊಡಿ. ಈಗ ನಮ್ಮ ಒಂದು ನಿಮಿಷ, ನಮ್ಮ ಅಧ್ಯಕ್ಷರು ಬರ್ತಾರೆ, ಕುತ್ಕೊಂಡು ಚರ್ಚೆ ಮಾಡ್ಬಿಟ್ಟು ಏನ್ ಮಾಡೋದು ಮಾಡಿ.
ಎಷ್ಟ್ ಸತಿ ಪತ್ರ? ಹ್ಮ್ ನಮ್ಗೆ ನೀವು ಚರ್ಚೆ ಮಾಡೋದು ಇನ್ನೊಂದು ಮಾಡೋದಲ್ಲ. ಕನ್ನಡಿಗರ ಆಗ್ರಹ ತಲೆ ತಗ್ಸಿದ್ದಾರೆ. ಇಡೀ ರಾಜ್ಯ ಮಾನ ಮರ್ಯಾದೆನ ಇಡೀ ದೇಶ ನೋಡ್ತಾ ಇದೆ. ಒಬ್ಬ ಮೇಲೂ ಇನ್ ಸಣ್ಣ ವಿಚಾರಕ್ಕೆ ತುಂಬು ಗರ್ಭಿಣಿ ಪಾಪ ಹೆಣ್ಮಗು, ಆ ಹುಡುಗನ ಹೆಣ್ಮಗು ಮೂರ್ ತಿಂಗಳಾಗಿದೆ, ಹೊಟ್ಟೆಲ್ ಒಂದ್ ಜೀವ ಇದೆ. ನಾವು ಹೋರಾಟ ಮಾಡುವಾಗ ಎಂತೆಂತ ಪದ ಬೈತಾರೆ. ಯಾವಾಗೂ ನಾವು ಬಂದು ದೂರ್ ಕೊಡ್ತೇವೆ, ಶಿಕ್ಷೆ ಮಾಡಿ ತನಿಖೆ. ಅವ್ರಿಗೆ ಯಾವತ್ತೂ ಕರ್ದಿ ಏ ಹಿಂಗ್ ಮಾಡ್ಬೇಡಪ್ಪ ದರ್ಶನ್, ಒಳ್ಳೆ ರೀತಿಲಿ ಹೋಗು, ಮೇಲು ನಟರಾಗ್ಬೇಕು. ರಾಜ್ಕುಮಾರ್ ಅವ್ರನ್ನ ನಾವು ನೋಡಿದ್ದೇವೆ, ವಿಷ್ಣುವರ್ಧನ್ ಅವರು, ಅಂಬರೀಷ್ ಅವರು, ಅವ್ರನ್ನ ಶಿಲೆ ಇಟ್ಟು ಪೂಜೆ ಮಾಡ್ತಾವ್ರೆ ಕನ್ನಡಿಗರು. ಇವ್ರು ಮಾಡೋರು, ಇವರು ಬೇಜವಾಬ್ದಾರಿತನ, ಇವರಲ್ಲಿ ಇರುವಂತ ದುರಹಂಕಾರ, ಇವ್ರು ಮಾಡೋ ಅಂತ ಅಹಂಕಾರ ಇವತ್ತು ಬೀದಿಗೆ ತಂದು ನಿಲ್ಸಿದ್ದಾರೆ. ಮೇರು ನಟರು ಆಗಕ್ಕೆ ಇವ್ರು ಸಾಧ್ಯ ಇಲ್ಲ. ನೀವೇನಾದ್ರೂ ಕ್ರಮ ಜರುಗಿಸಿಲ್ಲ ಅಂದ್ರೆ ನಾವು ಇದೇ ಜಾಗದಲ್ಲಿ ಇನ್ನು ಹದಿನೈದು ದಿನಕ್ಕೆ ಬರ್ತೇವೆ. ಈ ಡೋರ್ನ ಮುಚ್ಚಿ ನಿಮ್ಮ ವಾಣಿಜ್ಯ ಮಂಡಳಿನೇ ಇಲ್ಲ ಅಂತ ಹೇಳಿ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿ ಆಮೇಲೆ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ಪತ್ರ ಕೊಡ್ತೇವೆ, ಗೃಹ ಸಚಿವರು ಕೊಡ್ತೇವೆ, ಉಪಮುಖ್ಯಮಂತ್ರಿಗಳು ಕೊಡ್ತೇವೆ. ಈ ವಾಣಿಜ್ಯ ಮಂಡಳಿನ ನೀವು ತೆಗ್ದಾಕಿ, ವಾಣಿಜ್ಯ ಮಂಡಳಿನೇ ಬೇಡ, ಕಲಾವಿದರು ಸಂಘ ಎಲ್ಲೋಗಿದೆ, ನಿರ್ಮಾಪಕರ ಸಂಘ ಎಲ್ಲೋಗಿದೆ, ನೀವು ವಾಣಿಜ್ಯ ವಾಣಿಜ್ಯ ಮಂಡಳಿ ಅಧ್ಯಕ್ಷಗಳು ಎಲ್ಲಿದ್ದೀರಿ? ತೀರ್ಮಾನ ತಗೊಳ್ಳಿ, ಗಟ್ಟಿಯಾಗಿ ನಿರ್ಧಾರ ತಗೊಳ್ಳಿ. ಏನೂ ಆಗಲ್ಲ, ದರ್ಶನ್ ಇಲ್ಲ ಅಂದ್ರೆ ಏನೂ ಆಗಲ್ಲ, ಬೇರೆಯವ್ರು ಯಾರೋ ಒಬ್ರು ಬರ್ತಾರೆ, ಅವರು ನ್ಯಾಯ ಕೊಡಿಸ್ಕೊಡ್ತಾರೆ, ಕನ್ನಡಿಗರ ಪರವಾಗಿ ಆ, ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾರೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ನೀವು ನಮ್ಮ ಈ ಒಂದು ಲೆಟ್ರಿಗೆ ಗೌರವ ಕೊಡ್ತೀರಿ, ನಮ್ಮ ಆ, ಇದಕ್ಕೆ ನಮ್ಮ ಹೋರಾಟಕ್ಕೆ ಪ್ರತಿಫಲವಾಗಿ ಒಂದು ಒಳ್ಳೆ ತೀರ್ಮಾನ ತಗೊಂತೀರಾ ಅಂತ ಹೇಳಿ ನಂಬಿದ್ದೇನೆ.